ಎರಡು ದೋಣಿ ಒಂದೇ ಗುರಿ. ನಮಸ್ಕಾರ ಸ್ನೇಹಿತರೆ, media power YouTube channel ವತಿಯಿಂದ ಕಾಂಗ್ರೆಸ್ ನಾಯಕ rahul gandi ಕೇರಳದ vayanadu ಹಾಗೂ uttara pradesh ದ ray bareliya ಕಣದಿಂದ ಸ್ಪರ್ಧಿಸುತ್ತಿದ್ದಾರೆ. ಕಳೆದ ಬಾರಿಯೂ ಇವರು ವಯನಾಡಿನ ಜನತೆಗೆ ಅಮೇಠಿಯಿಂದಲೂ ಉಮೇದುವಾರರಾಗಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ narendra modi ಅವರು vadodarada ಜತೆಗೆ varanasiಯನ್ನು ಆರಿಸಿಕೊಂಡಿದ್ದರು. ಒಂದರಲ್ಲಿ ಸೋತರೆ ಮತ್ತೊಂದು ಕೈ ಹಿಡಿಯಲಿ ಎಂಬುದು ಸೇರಿದಂತೆ ಎರಡೂ ಕ್ಷೇತ್ರಗಳಲ್ಲಿ ಸ್ಪರ್ಧೆಗೆ ಕಾರಣ ಹಲವು. ಅಷ್ಟಕ್ಕೂ ಭಾರತದಲ್ಲಿ ಒಬ್ಬ ಅಭ್ಯರ್ಥಿ ಎಷ್ಟು ಕ್ಷೇತ್ರಗಳಿಂದ ಚುನಾವಣೆಗೆ ನಿಲ್ಲಲು ಕಾನೂನು ಅವಕಾಶ ಮಾಡಿಕೊಟ್ಟಿದೆ? ಅಲ್ಲಿದೆ ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಪುರಂದರದಾಸರ ಒಂದು ಹಾಡು ನೆನಪಿಗೆ ಬರುತ್ತದೆ. ಆದರೆ ಚುನಾವಣೆ ಸ್ಪರ್ಧೆ ವಿಚಾರದಲ್ಲಿ ರಾಜಕಾರಣಿಗಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸುಮ್ಮನೆಯಂತೂ ಹೋಗುವುದಿಲ್ಲ. ಒಂದೆಡೆಯ ಸೋಲಿನ ಭಯ, ಇನ್ನೊಂದೆಡೆಯ ಗೆಲುವಿನ ಆಶಯ ಅವರನ್ನು ಎರಡೂ ಕಡೆ ಸ್ಪರ್ಧಿಸುವಂತೆ ಪ್ರೇರೇಪಿಸುತ್ತದೆ. ಎರಡೂ ಕ್ಷೇತ್ರಗಳಲ್ಲಿ ಚುನಾವಣೆಗೆ ನಿಂತು ಮತಪರೀಕ್ಷೆ ಎದುರಿಸುವ ಪರಂಪರೆ ಇಂದು ನಿನ್ನೆಯದಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸ್ಥಾನಗಳಿಂದ ಸ್ಪರ್ಧಿಸುತ್ತಿರುವ ಪೈಕಿ rahul gandi ಹೈಲೈಟ್. rahul gandi ಅವರು ಕೇರಳದ vayanadu ಹಾಗೂ uttara pradesh ದ ray bareliya ಲೋಕಸಭಾ ಕಣದಿಂದ ನಿಂತಿದ್ದಾರೆ. ಒಡಿಶಾ ಮುಖ್ಯಮಂತ್ರಿ navin padnayak ಕೂಡ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಒಡಿಶಾದಲ್ಲಿ ಲೋಕಸಭೆ ಜತೆಗೆ ವಿಧಾನಸಭೆ ಚುನಾವಣೆಯೂ ನಡೆಯುತ್ತಿದೆ. navin padnayak ಹಿಂಜಲಿ ಮತ್ತು ಕಾಂತಬಂಜಿ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸ್ಥಾನಗಳಲ್ಲಿ ಸುಮಾರು ಇಪ್ಪತ್ತ ಮೂರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದರು. ಅಂದು ರಾಹುಲ್ vayanadu ಮತ್ತು ಅಮೇಠಿಯಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಅಮೇಠಿಯಲ್ಲಿ ಸೋಲನ್ನಪ್ಪಿ ವಯನಾಡಿನಲ್ಲಿ ಗೆಲುವಿನ ನಗು ಬೀರಿದ್ದರು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ narendra modi uttara pradesh ಮತ್ತು vadodarada gujuraj ಕ್ಷೇತ್ರದಿಂದ ಮತಪರೀಕ್ಷೆ ಎದುರಿಸಿದರು. ಆ ಎರಡೂ ಸ್ಥಾನಗಳಲ್ಲಿ ಗೆಲುವು ಸಾಧನೆ ಮಾಡಿದರು. ಇದಾದ ನಂತರ ಅವರು vadodarada ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ರಾಜಕಾರಣಿಗಳ ಈ ನಡೆಯಿಂದ ಲಾಭವೆಷ್ಟು, ನಷ್ಟವೆಷ್ಟು ಎನ್ನುವ ಕುರಿತಾದ ಚರ್ಚೆಗಳು ಪ್ರತಿ ಚುನಾವಣೆಗಳಲ್ಲೂ ಕೇಳಿಬರುತ್ತದೆ. ಒಬ್ಬ ಅಭ್ಯರ್ಥಿ ಎಷ್ಟು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಬಹುದು? ಹತ್ತೊಂಬತ್ತು ನೂರ ತೊಂಬತ್ತಾರರವರೆಗೆ ಒಬ್ಬ ವ್ಯಕ್ತಿಯು ಎಷ್ಟು ಸ್ಥಾನಗಳಿಂದ ಬೇಕಾದರೂ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶವಿತ್ತು. ಆಗ ಯಾವುದೇ ನಿರ್ಬಂಧಗಳಿರಲಿಲ್ಲ. ಆದರೆ. ಆದರೆ ಗೆದ್ದ ಮೇಲೆ ಆ ಜನಪ್ರತಿನಿಧಿ ಕೇವಲ ಒಂದು ಸ್ಥಾನವನ್ನು ಮಾತ್ರ ಪ್ರತಿನಿಧಿಸಲು ಕಾನೂನು ಅವಕಾಶ ನೀಡಿತ್ತು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪ್ರಜಾಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ ಮೂವತ್ಮೂರಕ್ಕೆ ತಿದ್ದುಪಡಿ ತರಲಾಯಿತು. ಒಬ್ಬ ವ್ಯಕ್ತಿ ಗರಿಷ್ಠ ಎರಡು ಸ್ಥಾನಗಳಲ್ಲಿ ಮಾತ್ರ ಚುನಾವಣೆಗೆ ಸ್ಪರ್ಧಿಸಲು ಈ ಕಾಯ್ದೆ ಸೀಮಿತ ಅವಕಾಶ ಮಾಡಿಕೊಟ್ಟಿತು. ಅದ್ಯಾಕೋ ಈಗಲೂ ಒಬ್ಬ ವ್ಯಕ್ತಿಯು ಕೇವಲ ಒಂದು ಸ್ಥಾನವನ್ನಷ್ಟೇ ಪ್ರತಿನಿಧಿಸಲು ಸಾಧ್ಯ. ಒಂದು ವೇಳೆ ಎರಡೂ ಸ್ಥಾನಗಳಲ್ಲಿ ಗೆದ್ದರೆ ಆ ಪೈಕಿ ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡುವುದು ಅನಿವಾರ್ಯ.
ಉಪ ಚುನಾವಣೆಗೆ ತಗುಲುವ ಖರ್ಚು ಎಷ್ಟು? ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯು ಏಕಕಾಲಕ್ಕೆ ಎರಡು ಸ್ಥಾನಗಳಲ್ಲಿ ಗೆದ್ದಾಗ ಅವರು ಕಾನೂನಿನ ಪ್ರಕಾರ ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎನ್ನುವುದೇನೆಂದರೆ ಸರಿ. ನಿಯಮಗಳ ಪ್ರಕಾರ ಖಾಲಿ ಇರುವ ಸ್ಥಾನಕ್ಕೆ ಆರು ತಿಂಗಳೊಳಗೆ ಉಪ ಚುನಾವಣೆ ನಡೆಯಬೇಕು. ಯಾವುದೇ ಕ್ಷೇತ್ರಕ್ಕೆ ಉಪ ಚುನಾವಣೆ ಬಂದಾಗ ಮತ್ತೆ ಅಷ್ಟೇ ಖರ್ಚಾಗುತ್ತದೆ. ಚುನಾವಣಾ ಆಯೋಗವು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಅಂದಾಜು ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿತ್ತು. ಅಂದರೆ ಪ್ರತಿ ಸೀಟಿಗೆ ಸರಿಸುಮಾರು ಒಂಬತ್ತು ಪಾಯಿಂಟ್ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚ ತಗುಲಿತ್ತು. ಈ ಬಾರಿ ಚುನಾವಣಾ ವೆಚ್ಚ ಇನ್ನೂ ಹೆಚ್ಚಳ ಕಂಡಿರುವ ಸಾಧ್ಯತೆ ಇದೆ. ಸುಮಾರು ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿಗಳಷ್ಟು ವೆಚ್ಚವಾಗುವ ಸಾಧ್ಯತೆ ಇದೆ. ಚುನಾವಣಾ ಆಯೋಗದ ನಿಲುವೇನು? ಎರಡು ಸಾವಿರದ ನಾಲ್ಕರಲ್ಲಿ ಜುಲೈನಲ್ಲಿ ಚುನಾವಣಾ ಆಯೋಗವು ಪ್ರಜಾಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ ಮೂವತ್ತ್ಮೂರು ಅಡಿ ಏಳರ ತಿದ್ದುಪಡಿಗೆ ಶಿಫಾರಸು ಮಾಡಿತು. ಎರಡು ಸ್ಥಾನಗಳಲ್ಲಿ ಗೆದ್ದು ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡಿದರೆ ಉಪ ಚುನಾವಣೆಯ ವೆಚ್ಚವನ್ನು ಅಭ್ಯರ್ಥಿಯಿಂದಲೇ ವಸೂಲು ಮಾಡುವಂತೆ ಚುನಾವಣಾ ಆಯೋಗ ಸೂಚಿಸಿತು. ಅಭ್ಯರ್ಥಿಯು ಎರಡು ಸ್ಥಾನಗಳಲ್ಲಿ ಗೆದ್ದು ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡಿದರೆ ಅಲ್ಲಿ ನಡೆಯುವ ಉಪ ಚುನಾವಣೆಯ ವೆಚ್ಚವನ್ನು ಅವರೇ ಭರಿಸಬೇಕು ಚುನಾವಣಾ ಆಯೋಗ ಶಿಫಾರಸು ಮಾಡಿತು. ವಿಧಾನಸಭೆ ಉಪ ಚುನಾವಣೆಗಳಿಗೆ ಐದು ಲಕ್ಷ ರೂಪಾಯಿ ಮತ್ತು ಲೋಕಸಭಾ ಚುನಾವಣೆಗೆ ಹತ್ತು ಲಕ್ಷ ರೂಪಾಯಿಗೆ ಶಿಫಾರಸು ಮಾಡಿತು. ಆಯೋಗದ ಈ ಸಲಹೆಗೆ ಎರಡು ಸಾವಿರದ ಹದಿನೈದರಲ್ಲಿ ಕಾನೂನು ಆಯೋಗ ಕೂಡ ಸಮ್ಮತಿ ಸೂಚಿಸಿತು. ಆದರೆ ಈ ವರದಿ ಒಬ್ಬ ಅಭ್ಯರ್ಥಿ ಒಂದು ಸ್ಥಾನದಿಂದ ಮಾತ್ರ ಸ್ಪರ್ಧಿಸಬೇಕು ಎಂದು ಹೇಳಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿಯ ಮುಖಂಡ ಹಾಗೂ ಹಿರಿಯ ವಕೀಲ ಅಶ್ವಿನಿ ಉಪಾಧ್ಯಾಯ ಅವರು ಪ್ರಜಾಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ ಮೂವತ್ತ್ಮೂರು ಏಳರ ಅಡಿ ಸಂವಿಧಾನಿಕ ಸಿಂಧುತ್ವವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದರು. ಆದರೆ ಕೋರ್ಟ್ ಅರ್ಜಿಯನ್ನು ತಿರಸ್ಕರಿಸಿತು. ಈ ಕುರಿತು ಕಾನೂನು ರೂಪಿಸುವುದು ಸಂಸತ್ತಿನ ಕೆಲ ಕೆಲಸ ಎಂದು ಸುಪ್ರೀಂ ಕೋರ್ಟ್ ಹೇಳಿತು. ಎರಡೂ ಕಡೆ ಸ್ಪರ್ಧೆಯಿಂದ ಆಗುವ ಲಾಭ ನಷ್ಟಗಳೇನು? ಪ್ರಧಾನಿ narendra modi Vadodara Lok Sabha ಕ್ಷೇತ್ರದಿಂದ ನಿಲ್ಲುತ್ತಿದ್ದಾಗ ಮೋದಿ ಅಪ್ಪಟ ಗುಜರಾತಿಗೆ ಎಂಬ ಮಾತುಗಳು ಕೇಳಿಬರುತ್ತಿದ್ದವು. ಆವಾಗ varanasi ಯಲ್ಲಿ ಸ್ಪರ್ಧಿಸಿ ಗೆದ್ದರು. ಅಲ್ಲಿಂದ ಲೋಕಸಭೆಗೆ ಪ್ರವೇಶ ನೀಡಿದರು. ಈಗ ಅವರನ್ನು uttara pradesh ದ ಜನತೆ ಮೋದಿ ನಮ್ಮ ನೆಲದ ನಾಯಕ ಎಂಬ ಭಾವನೆ ಬೆಳೆಸಿಕೊಂಡಿದ್ದಾರೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಇವರು ನಮ್ಮವರು ಎಂಬ ಭಾವನೆ ಬೆಳೆಸಿಕೊಳ್ಳುವುದು ಅತಿ ಮುಖ್ಯ. ಆದರೆ ಇತ್ತೀಚಿನ ಕೆಲವು ಕ್ಷೇತ್ರಗಳ ಚುನಾವಣೆಗಳಲ್ಲಿ ಹೊರಗಿನ ವ್ಯಕ್ತಿ ಸ್ಪರ್ಧೆಗೆ ನಿಂತರೆ ಔಟ್ಸೈಡರ್ ಅಂತಲೇ ಬಿಂಬಿಸುತ್ತಿರುವುದು ವಿಪರ್ಯಾಸ. ಇನ್ನು ಕೆಲವು ಸಂದರ್ಭದಲ್ಲಿ ಆಯ್ಕೆಗೊಂಡ ಕ್ಷೇತ್ರಗಳನ್ನು ಕಡೆಗಣಿಸಿದ ಆರೋಪಕ್ಕೂ ಕೆಲವು ನಾಯಕರು ತುತ್ತಾಗಿದ್ದಾರೆ. ರಾಷ್ಟ್ರಮಟ್ಟದ ನಾಯಕರಿಗೆ ಎಷ್ಟೋ ಸಲ ತಮ್ಮನ್ನು ಕೈ ಹಿಡಿದ ಕ್ಷೇತ್ರಗಳಿಗೆ ಸಮಯ ನೀಡುವುದೂ ಕಷ್ಟವಾಗುತ್ತದೆ. ಇಂಥ ಸಂದರ್ಭದಲ್ಲಿ ಆ ಕ್ಷೇತ್ರದ ಜನರು ಅಸಮಾಧಾನಗೊಂಡು ಹೊರಹಾಕಬಹುದು. ಕೇರಳದ vayanadu ಇನಲ್ಲಿ rahul gandi ವಿಚಾರದಲ್ಲಿ ಮುನಿಸು ಹೊರಹಾಕಿರುವುದು ಇದೇ ಕಾರಣಕ್ಕೆ.
ಕೆಲವರ
ಒಬ್ಬ ವ್ಯಕ್ತಿ ಏಕಕಾಲದಲ್ಲಿ ಎಷ್ಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಬಹುದು? ಒಂದಕ್ಕಿಂತ ಹೆಚ್ಚು ಕ್ಷೇತ್ರಗಳ ಸ್ಪರ್ಧೆ ಹೊಸದಲ್ಲ. ಚೆಸ್ ಆಟದಲ್ಲಿ ಪ್ರಮುಖ ದಾಳಗಳಿಗೆ ಹೇಗೆ ಅತ್ತಿತ್ತ ಚಲಿಸುವಂತೆ ಪ್ರತಿಬಿಂಬಿಸಲಾಗುತ್ತದೆಯೋ ರಾಜಕೀಯದಾಟದಲ್ಲಿಯೂ ಪ್ರಮುಖ ನಾಯಕರಿಗೆ ಇಂಥ ಪರೀಕ್ಷೆ ಇದ್ದದ್ದೇ. ಲೋಕಸಭಾ ಚುನಾವಣಾ ಚರಿತ್ರೆ ಗಮನಿಸಿದಾಗ ಒಂದಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸುವುದರಲ್ಲಿ Atal Bihar Vajpayee, Lal Krishna Advani, Sonia Gandhi, Mayawati, Sushma ಸ್ವರಾಜ್ರಂಥ ಅನೇಕ ದೊಡ್ಡ ನಾಯಕರ ಹೆಸರುಗಳು ಮುಂಚೂಣಿಯಲ್ಲಿರುವುದು ಗಮನಿಸಬಹುದು. Atal Bihar Vajpayee ಹತ್ತೊಂಬತ್ತು ನೂರ ಐವತ್ತೇಳರ ಚುನಾವಣೆಯಲ್ಲಿ ವಾಜಪೇಯಿ ಅವರು ಉತ್ತರ ಪ್ರದೇಶದ ಮೂರು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದರು. ಮಥುರಾ, ಬಲರಾಂಪುರ ಮತ್ತು ಲಖನೌದಲ್ಲಿ ನಿಂತಿದ್ದರು. ಬಲರಾಂಪುರದಲ್ಲಿ ಮಾತ್ರವೇ ಗೆದ್ದಿದ್ದರು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಅವರು ಬಲರಾಂಪುರ ಮತ್ತು ಲಖನೌದಿಂದ ಚುನಾವಣೆ ಎದುರಿಸಿ ಎರಡೂ ಕಡೆ ಸೋಲುಂಡರು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಗಾಂಧಿನಗರ ಮತ್ತು ಲಖನೌ ಕ್ಷೇತ್ರಗಳಿಗೆ ವಾಜಪೇಯಿ ಅಭ್ಯರ್ಥಿಯಾಗಿದ್ದರು. indira gandi ಹತ್ತೊಂಬತ್ತು ನೂರ ಎಂಬತ್ತರ ಚುನಾವಣೆಯಲ್ಲಿ ray bareliya ಹೊರತಾಗಿ ತೆಲಂಗಾಣದ ಮೆದಕ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದರು. ಎರಡೂ ಸ್ಥಾನಗಳಲ್ಲಿ ಇಂದಿರಾ ಗೆಲುವು ಸಾಧಿಸಿದರು. ಮೆದಕ್ ಸ್ಥಾನವನ್ನು ತೊರೆದಿದ್ದರು. lal krishna advani ಹತ್ತೊಂಬತ್ತು ನೂರ ತೊಂಬತ್ತೊಂದರ ಸಂಸತ್ ಚುನಾವಣೆಯಲ್ಲಿ ಗಾಂಧಿನಗರ ಮತ್ತು ಹೊಸದಿಲ್ಲಿ ಸ್ಥಾನದಿಂದ ಸ್ಪರ್ಧೆ ಮಾಡಿದರು. ಎರಡರಲ್ಲೂ ಗೆದ್ದಿದ್ದರು. ಹೊಸದಿಲ್ಲಿ ಕೈಬಿಟ್ಟು ಗಾಂಧಿನಗರದ ಸಂಸದರಾಗಿ ಮುಂದುವರೆದರು. soniy gandi ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕದ ಬಳ್ಳಾರಿ ಮತ್ತು ಉತ್ತರ ಪ್ರದೇಶದ ಅಮೇಠಿಯಿಂದ ಸ್ಪರ್ಧಿಸುವ ಮೂಲಕ soniy gandi ಇನ್ನಿಂಗ್ಸ್ ಆರಂಭ ಮಾಡಿದರು. ಎರಡೂ ಸ್ಥಾನಗಳಲ್ಲಿ ಗೆದ್ದರು. ಬಳ್ಳಾರಿ ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟಿದ್ದರು. ಬಳಿಕ ರಾಯ್ ಬರೇಲಿಯಾದಲ್ಲಿ ಅಪಾರ ಜನಪ್ರಿಯತೆ ಕಂಡು ಏಕಕಣವನ್ನಾಗಿ ಪರಿವರ್ತಿಸಿಕೊಳ್ಳುವಲ್ಲಿ ಸಫಲರಾದರು. mayavati ಹತ್ತೊಂಬತ್ತು ನೂರ ತೊಂಬತ್ತೊಂದರ ಉಪಚುನಾವಣೆಯಲ್ಲಿ mayavati ಅವರು ಬಿಜ್ನೋರ್, ಬುಲಂದ್ ಶಹರ್ ಮತ್ತು ಹರಿದ್ವಾರದಿಂದ ಸ್ಪರ್ಧಿಸಿದರು. ಈ ಮೂರೂ ಸ್ಥಾನಗಳಲ್ಲಿ ಸೋಲುಂಡಿದ್ದರು. ಹೀಗೆ ಮಹಾನ್ ನಾಯಕರ ಎರಡು ದೋಣಿ ಒಂದೇ ಗುರಿ ಎಂಬ ರಾಜಕೀಯ ಚದುರಂಗದಲ್ಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.